Hi friends, hi friends, YouTube ಚಾನೆಲ್ಗೆ ಸ್ವಾಗತ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಿರವಿನಲ್ಲಿ ರಂಗನಾಥ್ ಅವರು ಬುಕ್ಸ್ ಓದ್ತಾ ಕೂತಿರ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ, ಅಂದ್ರೆ ಮೀನಾನೆ ಫಾಲೋ ಮಾಡಿಕೊಂಡು ಬರ್ತಾ ಇರೋ ವ್ಯಕ್ತಿ, ಹೂವು ಹಣ್ಣು ಎಲ್ಲ ತಗೊಂಡು ಬಂದು ಬಾಗಿಲ ಹತ್ರ ನಿಂತಿರ್ತಾರೆ. ಯಾರಿದ್ದೀರಾ ಮನೆಯಲ್ಲಿ ಅಂತ ಹೇಳಿದಾಗ, ಯಾರಪ್ಪಾ ನೀನು ಅಂತ ರಂಗನಾಥ್ ಅವರು ಕೇಳ್ತಾರೆ. ಸರ್, ಒಳಗಡೆ ಬರಬಹುದಾ ಅಂತ ಆ ವ್ಯಕ್ತಿ ಕೇಳಿದಾಗ, ಕೈಯಲ್ಲಿರೋ ಹೂವು ಹಣ್ಣು ಎಲ್ಲ ನೋಡಿ ರಂಗನಾಥ್ ಅವರು, ಯಾಕಪ್ಪ ದೇವಸ್ಥಾನಕ್ಕೆ ಏನಾದ್ರೂ ದುಡ್ಡು ಕೇಳಕ್ಕೆ ಬಂದಿದ್ದೀರಾ, ಫಂಡ್ ಕಲೆಕ್ಟ್ ಮಾಡಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಸರ್, ನಿಮ್ಮ ಹತ್ರ ನಾನು ಮಾತಾಡಬೇಕು, ಒಳಗಡೆ ಬರಬಹುದಾ ಅಂತ ಆ ವ್ಯಕ್ತಿ ಹೇಳಿದಾಗ ರಂಗನಾಥ್ ಅವರು ಬುಕ್ ಓದ್ತಾ ನನ್ನನ್ನು ಬಿಟ್ಟು, ಸರಿ ಬಾರಪ್ಪ ಒಳಗಡೆ ಅಂತ ಹೇಳ್ತಾರೆ. ಆ ತಟ್ಟೆನ ಎತ್ಕೊಂಡು ಬರ್ತಾರೆ. ಬಂದು ನಿಂತ್ಕೊಂಡು, ಸರ್ ನಮಸ್ತೆ ಸರ್, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು ಅಂತ ಹೇಳಿದಾಗ, ಏನಪ್ಪಾ ಹೇಳಿ ಅಂತ ರಂಗನಾಥ್ ಅವರು ಕೇಳ್ದಾಗ, ಸರ್ ನಾನು ನಿಮ್ಮ ಹುಡುಗಿನ ಅಂದ್ರೆ ನಿಮ್ಮ ಮಗಳನ್ನ ಮದುವೆ ಆಗ್ಬೇಕು ಅಂತ ಇದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಾರೆ. ಯಾವ ಮದುವೆ, ಯಾವ ಮಗಳು ಅಂತ ರಂಗನಾಥ್ ಅವರು ಕೇಳ್ತಾ ಇರ್ತಾರೆ. ಅದೇ ಟೈಮಲ್ಲಿ ಈ ಕಡೆ ಶ್ರುತಿ ಮತ್ತೆ ರವಿ ಇಬ್ಬರೂ ಕೂಡ ಆಚೆ ಬರ್ತಾರೆ. ಅಪ್ಪ ಯಾರಪ್ಪ ಇವರು ಅಂತ ಶ್ರುತಿ ಕೇಳ್ದಾಗ, ನನಗೂ ಗೊತ್ತಿಲ್ಲ ಕಣೋ, ಕೇಳೋಣ ಇರು ಅಂತ ರಂಗನಾಥ್ ಹೇಳ್ತಾರೆ. ರವಿ ಕೇಳ್ತಾನೆ, ಯಾರಪ್ಪಾ ನೀನು, ಎಲ್ಲಿಂದ ಬಂದಿದ್ದೀಯಾ ಅಂತ. ಅದಕ್ಕೆ ಆ ವ್ಯಕ್ತಿ, ಇಲ್ಲ ಸರ್, ನಿಮ್ಮ ಮನೆಯಲ್ಲಿ ಒಂದು ಹೆಣ್ಣಿ ಅಂದ್ರೆ ಹುಡುಗಿ ಇದ್ದಾರಲ್ಲ, ಅವರಿಗೆ ಮದುವೆ ಆಗ್ಬೇಕು ಅನ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಶ್ರುತಿ ಹೇಳ್ತಾಳೆ, ಮಾವ ನಿಮಗೆ ಯಾರೋ ಬ್ರೋಕರ್ ಮನೆ ಅನ್ಕೊಂಡು ಬಿಟ್ಟು ಬಂದಿದ್ದಾರೆ ಅಂತ. ಆಗ ರಂಗನಾಥ್, ನೋಡಪ್ಪ ಇದು ಬ್ರೋಕರ್ ಮನೆ ಅಲ್ಲ, ನೀವು ಹೋಗಿ ಮಿಸ್ಟೇಕ್ ಆಗಿ ಬಂದಿದ್ದೀರಾ ಅನ್ಸುತ್ತೆ ಎಂದಾಗ, ಇಲ್ಲ ಸರ್, ನಾನು ಕರೆಕ್ಟ್ ಅಡ್ರೆಸ್ಗೆ ಬಂದಿದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಾರೆ. ಏನಪ್ಪಾ ಹೇಳ್ತಾ ಇದ್ದೀಯಾ ಅಂತ ಕೇಳುವಾಗ ಈ ಕಡೆ ಶ್ರುತಿ ಹೇಳ್ತಾಳೆ, ಅಲ್ಲ ಮಾವಂಗೆ ಒಂದು ಹೆಣ್ಣುಮಗಳು ಇರೋದೇ ನನಗೆ ಗೊತ್ತಾಗಲಿಲ್ವಲ್ಲ, ಯಾಕೆ ಹೇಳಿಲ್ಲ ರವಿ ನೀನು ಅಂದಾಗ, ಏ ಸುಮ್ಮನಿರು, ನನಗೂ ಈಗಲೇ ನನಗೆ ಟೆನ್ಷನ್ ಆಗ್ತಾ ಇರೋದು, ಸುಮ್ಮನಿರು ಅಂತ ರವಿ ಹೇಳ್ತಾನೆ. ನೋಡಪ್ಪ ನೀನು ಏನು ಮಾತಾಡ್ತಿದೀಯಾ ಅಂತ ನಿನಗೆ ಗೊತ್ತಾಗ್ತಾ ಇದೀಯಾ ಅಂತ ರಂಗನಾಥ್ ಕೇಳ್ತಾರೆ. ಇಲ್ಲ ಸರ್, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ನನಗೆ ನಿಮ್ಮ ಮಗಳಿಗೆ ಕೊಟ್ಟರೆ ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ ಆ ವ್ಯಕ್ತಿ ಹೇಳಿದಾಗ, ನೋಡಪ್ಪ ಮದುವೆ ವಿಷಯ ಎಲ್ಲ ನಿಮ್ಮ ತಂದೆ ತಾಯಿ ಹತ್ರ ಮಾತಾಡು, ಇಲ್ಲಿ ಯಾಕೆ ಮಾತಾಡ್ತಿದೀಯಾ ಅಂತ ರಂಗನಾಥ್ ಹೇಳ್ತಾರೆ. ಸರ್, ಹೆಣ್ಣು ಕೊಡೋರು ನೀವೇ ತಾನೆ, ಮತ್ತೆ ನಿಮ್ಮ ಹತ್ರ ಮಾತಾಡದೆ ಯಾರ ಹತ್ರ ಮಾತಾಡ್ಲಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಏನಂತ ಮಾತಾಡ್ತಿದ್ದಿದೆಯಪ್ಪ, ನಿನಗೆ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳುವಾಗ ಅದೇ ಟೈಮಲ್ಲಿ ಮೀನಾ ಅಡುಗೆ ರೂಮ್ನಿಂದ ಆಚೆ ಬರ್ತಾಳೆ. ಅಡುಗೆಯಿಂದ ಆಚೆ ಬಂದಾಗ ಆ ವ್ಯಕ್ತಿ, ನೋಡಿ ಸರ್, ಅವರೇ ಅವಳೇ ನಮ್ಮ ನಾನು ಇಷ್ಟಪಡ್ತಾ ಇರೋ ಹುಡುಗಿ ಅಂತ ಹೇಳ್ತಾನೆ. ಈ ಕಡೆ ಶ್ರುತಿ ರವಿ ಹಿಂದೆ ತಿರುಗಿ ನೋಡಿದಾಗ ಅದು ಮೀನಾ ಆಗಿರ್ತಾಳೆ. ಮೀನಾ ಒಳಗಡೆ ಅವಳ ಪಾಡಿಗೆ ಅವಳು ಕೆಲಸ ಮಾಡ್ತಾ ಇರ್ತಾಳೆ. ರವಿ ಶ್ರುತಿ ಇಬ್ಬರೂ ಸೇರಿಕೊಂಡು ಏನೂ ಅವಳ ಅಂತ ಹೇಳಿ ನೋಡುವಾಗ, ಹೌದು, ನಾನು ಅವರನ್ನೇ ಇಷ್ಟಪಡ್ತಾ ಇರೋದು, ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ, ಮದುವೆ ಆದ್ಮೇಲೆ ನನ್ನ ಕಣ್ಣಲ್ಲಿ ಕಣ್ಣು ಇಟ್ಕೊಂಡು ನೋಡ್ಕೋತೀನಿ ನಿಮ್ಮ ಮಗಳಿಗೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ನಾನು ಯಾರ ಅಂತ ಗೊತ್ತಾ ನಿನಗೆ ಅಂತ ರಂಗನಾಥ್ ಅವರು ಆ ವ್ಯಕ್ತಿಗೆ ಕೇಳಿದಾಗ, ಹೌದು ಗೊತ್ತಾಯ್ತು ಸರ್, ನೀವು ಅವರ ತಂದೆ ತಾನೇ, ಇವರು ಅವರ ಅಣ್ಣ ತಾನೇ ಅಂತ ಹೇಳಿ ಈ ಕಡೆ ರವಿಗೆ ತೋರಿಸ್ಬಿಟ್ಟು ಆ ವ್ಯಕ್ತಿ ಹೇಳ್ತಾರೆ. ಶ್ರುತಿ ಅಂತೂ ಬಿದ್ದು ಬಿದ್ದು ನಗ್ತಾ ಇರ್ತಾಳೆ. ಏನಂತ ಮಾತಾಡ್ತಿದೀಯಾ ನೀನು, ಇಲ್ಲಿಂದ ಹೊರಡು ಅಂತ ಹೇಳಿದಾಗ, ಇಲ್ಲ ಸರ್, ನಾನು ನೀವು ಒಪ್ಪಿಕೊಳ್ಳೋವರೆಗೂ ನಾನು ಆಚೆ ಹೋಗಲ್ಲ, ನಾನು ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಏನಪ್ಪಾ ಇದು, ಏನು ನಡೀತಾ ಇದೆ ಇಲ್ಲ ಅಂತ ರವಿ ಕೇಳ್ದಾಗ, ಗೊತ್ತಿಲ್ಲ ಕಣೋ, ಇವರು ಏನು ಮಾತಾಡ್ತಿದ್ದಾರೆ ಅಂತ ನನಗಂತೂ ಒಂದು ಚೂರು ತಿಳಿತಾ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಸೂರ್ಯನ ವಾಯ್ಸ್ ಕೇಳಿಸುತ್ತೆ ರವಿಗೆ ಮತ್ತೆ ರಂಗನಾಥ್ಗೆ. ಇರು ಇರು ಇರಪ್ಪ, ನಿನ್ನ ಕೈಯಲ್ಲಿರೋ ತಟ್ಟೆನ ಟೇಬಲ್ ಮೇಲೆ ಇಡು, ನಿಂತ್ಕೋ ಇಲ್ಲಿ, ಈಗ ಗೊತ್ತಾಗುತ್ತೆ, ಈಗ ಹುಡುಗಿನ ಹೇಗೆ ಕೊಡಬೇಕು ಅಂತ ಮಾತಾಡಬೇಕಲ್ವಾ, ನಿಂತ್ಕೋ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಅಲ್ಲಿಂದ ಸೂರ್ಯ ಬರ್ತಾನೆ. ಸೂರ್ಯ ಆ ವ್ಯಕ್ತಿನ ನೋಡಬಿಟ್ಟು, ಹೇ ನೀನೇ, ನಿಲ್ಲಿ ಅಂತ ಹೇಳಿದಾಗ, ಅಣ್ಣ ನೀವೇ ನಿಲ್ಲಿ, ನಿಮ್ಮ ಮನೆನಾ ಇದು ಅಂತ ಆ ವ್ಯಕ್ತಿ ಹೇಳ್ತಾನೆ. ಹೌದು ನಮ್ಮ ಮನೆ ಅಂತ ಸೂರ್ಯ ಹೇಳ್ದಾಗ, ಮೀನಾ ಅಂತ ಕೂಗಿದಾಗ ಮೀನಾ ಆಚೆ ಬಂದು, ಹಾಂ ನೀನೇ, ನಿಲ್ಲಿ, ನೀನೇಕೆ ಇಲ್ಲಿ ಬಂದೆ ಅಂತ ಕೇಳ್ದಾಗ ಈ ಕಡೆ ಅಂದ್ರೆ ಸೂರ್ಯ ಹೇಳ್ತಾನೆ, ಯಾ ಏಕ್ ಮಿನಿಟ್, ಏನಾಯಿತು ಅಂದಾಗ, ರೀ ನಾನು ಇಷ್ಟು ದಿನ ಹೇಳ್ತಾ ಇರಲ್ಲ, ನನಗೆ ಫಾಲೋ ಮಾಡ್ಕೊಂಡು ಒಬ್ಬರು ಯಾರೋ ಬರ್ತಾ ಇದ್ದಾರೆ ಅಂತ, ಅದು ಇವನೇ ಅಂತ ಮೀನಾ ಹೇಳ್ತಾಳೆ. ಆ ವ್ಯಕ್ತಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಣ್ಣ, ನಿಮ್ಮ ತಂಗಿಗೆ ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಸೂರ್ಯನಿಗೆ ಹೇಳ್ತಾನೆ. ಸೂರ್ಯ ಶಾಕಾಗಿ, ಏನ್ ಹೇಳ್ತಾ ಇದ್ದೀಯಾ ಅಂತ ಈ ಕಡೆ ನೋಡುವಾಗ ಆ ವ್ಯಕ್ತಿ ಹೇಳ್ತಾರೆ, ನನಗೆ ಲವ್ಗೆ ಸಪೋರ್ಟ್ ಮಾಡಿರೋದೇ ಸೂರ್ಯಣ್ಣ, ಸೂರ್ಯಣ್ಣನಿಂದಾನೇ ನಾನು ಇಲ್ಲಿವರೆಗೂ ಬರಬೇಕಾಗಿತ್ತು, ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಅವರು ಅಂತ ಹೇಳಿದಾಗ ಈ ಕಡೆ ಸೂರ್ಯ ಶಾಕ್ ಆಗಿ ಆ ವ್ಯಕ್ತಿನ ನೋಡ್ತಾ ಇರ್ತಾನೆ.
ರಂಗನಾಥ್ ಅವರು ಆ ವ್ಯಕ್ತಿಗೆ ಕೇಳ್ತಾರೆ, ಯಾರು ಮೀನನ ಅಣ್ಣ ಯಾರು ಅಂತ. ಆಗ ಆ ವ್ಯಕ್ತಿ, ಅದೇ ಸೂರ್ಯ ಅವರು ಅಲ್ವಾ, ಸೂರ್ಯಣ್ಣ ಅಲ್ವಾ ಅವರು ಅಂತ ಕೇಳ್ತಾ ಇರ್ತಾನೆ. ಆ ವ್ಯಕ್ತಿ ಹೇಳ್ತಾರೆ, ಅಣ್ಣನೇ ನನಗೆ ಹೇಳಿದ್ದು, ನೀವು ಸ್ವಲ್ಪ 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 ಸ್ವಲ್ಪವಾಗಿ ನೀನು ಹೋಗಿ ಅವರಿಗೆ ಪ್ರಪೋಸ್ ಮಾಡಬೇಕು, ಈ ತರನೇ ಪ್ರಪೋಸ್ ಮಾಡಬೇಕು ಅಂತ ಎಲ್ಲ ಹೇಳಿಕೊಟ್ಟಿದ್ದು ಅವರೇ ಅಂತ ಹೇಳಿ ಈ ಕಡೆ ರಂಗನಾಥ್ ಅವರ ಹತ್ರ ಹೇಳಿದಾಗ ಸೂರ್ಯ ಮೀನಾನ ಮುಖ ನೋಡ್ಬಿಟ್ಟು ತುಂಬಾನೇ ಹೆದರಿಕೊಂಡು ನಿಂತಿರ್ತಾನೆ. ಶ್ರುತಿ ಹೇಳ್ತಾಳೆ, ಇವರು ಹೇಳಿರೋ ಐಡಿಯಾ ತರಾನೇ ಈಗ ನೀವು ಹೆಣ್ಣು ಕೇಳಕ್ಕೆ ಬಂದಿದ್ದೀರಾ ಅಂತ. ಹೌದು ಅಂತ ಈ ಕಡೆ ಆ ವ್ಯಕ್ತಿ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಏನೋ ಹೆಣ್ಣು ಕೇಳಕ್ಕೆ ಬಂದಿದ್ದೀಯಾ, ಅದು ನನಗೆ ಅಂತ ಹೇಳಿದಾಗ, ಭಯಪಡಬೇಡಿ, ನೀವು ಭಯಪಡಬೇಡಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನೀವು ಭಯಪಡಬೇಡಿ, ನಾನು ಅಪ್ಪನ ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳಿದಾಗ, ಅಪ್ಪನ ಅಂತ ಈ ಕಡೆ ಮೀನಾ ಕೇಳ್ತಾಳೆ. ಶ್ರುತಿ ಹೇಳ್ತಾಳೆ, ಈ ಕಡೆ ಮಾವಂಗೇನೆ ಅಪ್ಪ ಅಂತ ಹೇಳ್ತಾ ಇರೋದು ಅವರು ಅಂತ ಹೇಳ್ತಾಳೆ. ಶ್ರುತಿ ಆ ವ್ಯಕ್ತಿ ಹೇಳ್ತಾನೆ, ಅಣ್ಣ, ಇದು ನಿಮ್ಮ ಮನೆನಾ? ಐಡಿಯಾ ಕೊಟ್ಟು ನೀವು ಇಲ್ಲಿ ಕಳಿಸಿರೋದು ನಿಮ್ಮ ಮನೆಗೇನಾ ಅಂತ ಆ ವ್ಯಕ್ತಿ ಹೇಳಿದಾಗ ಸೂರ್ಯನಿಗೆ ತುಂಬಾನೇ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಆ ವ್ಯಕ್ತಿ ಆಮೇಲೆ ರಂಗನಾಥ್ ಅವರು ಹೇಳ್ತಾರೆ, ಏನೋ ಸೂರ್ಯ, ಇದು ಬೇಕಿತ್ತೇನೋ ನಿನಗೆ, ಇದು ಬೇರೆ ನಿಂದು ಅಂತ ಹೇಳ್ತಾ ಇರ್ತಾರೆ. ಸೂರ್ಯ ಆ ವ್ಯಕ್ತಿನ ಹತ್ರ ಬಂದ್ಬಿಟ್ಟು ಕಿವಿ ಹತ್ರ ಬಂದು, ಏ ಆ ಹುಡುಗಿ ಹೆಣ್ಣು ಯಾರ ಅಂತ ಗೊತ್ತಾ ನಿನಗೆ ಅಂತ ಹೇಳಿದಾಗ, ಯಾರೂ ಅವರು? ಅವರಪ್ಪ ಅವರು, ನೀನು ಅವರ ಅಣ್ಣ, ಹಾಗಿದ್ರೆ ನೀನು ನನಗೆ ಬಾಮೈದ ಅಂತ ಹೇಳಿ ಈ ಕಡೆ ತಬ್ಬಿಕೊಂಡಾಗ ಸೂರ್ಯ ಹೇಳ್ತಾನೆ ಕೋಪ ಮಾಡಿಕೊಂಡು. ಸೂರ್ಯ ಕೋಪ ಮಾಡಿಕೊಂಡು ಆ ವ್ಯಕ್ತಿನ ಇಟ್ಕೊಂಡಾಗ ಆ ವ್ಯಕ್ತಿ ಸೂರ್ಯನ ತಬ್ಬಿಕೊಂಡು, ನೀನು ನನಗೆ ಬಾಮೈದ ಆಗಿರೋದು ತುಂಬಾನೇ ನನಗೆ ಖುಷಿಯಾಗ್ತಾ ಇದೆ ಅಂತ ಹೇಳಿ ಮೀನಾನ ನೋಡ್ಕೊಂಡು ನಿಂತಿರ್ತಾನೆ. ಈ ಕಡೆ ರವಿ, ಶ್ರುತಿ ಇಬ್ಬರೂ ಕೂಡ ತುಂಬಾನೇ ನಗ್ತಾ ಇರ್ತಾರೆ, ಕಾಮಿಡಿ ಮಾಡ್ತಾ ಇರ್ತಾರೆ. ರವಿ, ಶ್ರುತಿ ಇಬ್ಬರೂ ಕೂಡ ಹೇಳ್ತಾರೆ ನಗ್ತಾ ಇರುವಾಗ, ಅಲ್ಲ, ನೀವು ಸೆಂಟ್ರಲ್ ಮೀಡಿಯೇಟರ್ ಸೂರ್ಯ ಅವರೇ ಅಂತ ಹೇಳಿದಾಗ ರಂಗನಾಥ್ ಅವರು ಹೇಳ್ತಾರೆ, ಹಾಗಂದ್ರೆ ಏನು ಅಂದಾಗ ಸೆಂಟ್ರಲ್ ನಿತ್ಕೊಂಡು ಎಲ್ಲ ಹೆಲ್ಪ್ ಮಾಡೋರು ಅಂತ ಹೇಳಿದಾಗ, ಹೌದು, ನೀವು ಹೇಳ್ತಾ ಇರೋದು ನಿಜಾನೇ, ನನಗೆ ಫಸ್ಟ್ ಇಂದ ಇಲ್ಲಿವರೆಗೂ ಇಲ್ಲಿ ಬರೋಕು ನನಗೆ ಧೈರ್ಯ ತುಂಬಿದವರು ಇವರೇ ಅಂತ ಹೇಳಿದಾಗ ಸೂರ್ಯ ಅಂತೂ ಶಾಕ್ ಅಲ್ಲಿ ಮೀನಾನ ನೋಡ್ತಾ ಕಣ್ಣನ್ನ ಬಿಟ್ಟು ನೋಡ್ತಾ ಇರ್ತಾನೆ. ಮೀನನ ಹತ್ರ ಹೋಗಿ ನಿಂತ್ಕೊಂಡು ಆ ವ್ಯಕ್ತಿ ಹೇಳ್ತಾನೆ, ಈಗ ಎಲ್ಲರಿಗೂ ನಾನು ಒಪ್ಪಿಸಿದ್ದೀನಿ, ನಮ್ಮ ಮನೆಯಲ್ಲಿ ಹೋಗಿ ನಮ್ಮ ತಂದೆ ತಾಯಿಗೆ ಒಪ್ಪಿಸಿ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಮೀನಾ ಶಾಕ್ ಆಗಿ ನೋಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ ತನ್ನ ಕಣ್ಣು ಕಣ್ಣು ಬಿಟ್ಟುಕೊಂಡು ಅಂದ್ರೆ ಬಾಯಲ್ಲಿ ಉಗುಳು ನುಂಗಿಕೊಂಡು ಮೀನಾನ ನೋಡ್ತಾ ಇರ್ತಾನೆ. ರಂಗನಾಥ್ ಅವರ ಹತ್ರ ಹೋಗಿ, ಅಂಕಲ್, ಹೀಗೆ ಇನ್ಮೇಲೆ ನಾವು ಸಂಬಂಧಿಕರ ಆಗ್ತೀವಲ್ಲ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಈ ಕಡೆ ಸಮಾಧಿ ಆಗಕ್ಕೆ ಸಂಬಂಧ ಬೇರೆ ಕೇಳು ಅಂತ ಹೇಳಿದಾಗ, ಏನು ಹೇಳಿದ್ರಿ ಅಂತ ಹೇಳಿದಾಗ ತಿರುಗಿ ಕೇಳ್ತಾನೆ. ರವಿ ಹೇಳ್ತಾನೆ, ಏನೂ ಇಲ್ಲ, ಏನೂ ಇಲ್ಲ, ಅವರಿಗೆ ಅವರು ಒಪ್ಪಿಕೊಂಡ್ರೆ ಈ ಮನೇಲಿ ಮದುವೆ ನಡೆಯುತ್ತೆ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ರವಿ ಸೂರ್ಯ ನೋಡೋವರೆಗೂ ನೋಡಿ ಕೋಪ ಬಂದು ಆ ವ್ಯಕ್ತಿನ ಎಳ್ಕೊಂಡು ಬಂದು, ಏನಂತ ಮಾಡ್ತಿದ್ದೀಯಾ ಮಾತಾಡ್ತಿದೀಯಾ ನೀನು? ಸರಿ, ಎಲ್ಲ ನಂದೇ ತಪ್ಪು, ನಾನು ಯಾಕಾದ್ರೂ ನಿನಗೆ ಹೇಳಿದ್ನೋ ಏನೋ ಅಂತ ಹೇಳಿದಾಗ, ನಿಂದೇನೂ ತಪ್ಪಿಲ್ಲ, ನಿನ್ನ ತಂಗಿನ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಸೂರ್ಯಗೆ ಹೇಳಿದಾಗ, ಅಂದ್ರೆ ಈಗ ಮೀನಾ ಅಂತೂ ಶಾಕ್ ಅಲ್ಲಿ ನೋಡ್ತಾ ಇರ್ತಾಳೆ. ನಾನು ಚೆನ್ನಾಗಿ ನೋಡ್ಕೋಲ್ತೀನಿ ಅಂತ ಈ ಕಡೆ ಹೇಳ್ತಾ ಇರ್ತಾನೆ. ಬಾಮೈದ, ನಾನು ನಿನ್ನ ತಂಗಿನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ. ಕೊನೆಯಿಂದ ಬಂದು ರಂಗನಾಥ್ ಅವರ ಹತ್ರ ಹೇಳ್ತಾರೆ, ಅಂಕಲ್, ನಿಮಗೆ ಈ ಅಂದ್ರೆ ಈ ಸಂಬಂಧ ಓಕೆನಾ? ನಿಮ್ಮ ಉತ್ತರ ನನಗೆ ಬೇಕು, ಬೇಗ ಹೇಳಿ ಅಂತ ಆ ವ್ಯಕ್ತಿ ನಿಂತ್ಕೊಂಡಿರ್ತಾನೆ. ರಂಗನಾಥ್ ಅವರು ಹೇಳ್ತಾರೆ, ನಾನೇನಪ್ಪಾ ಹೇಳೋದು, ಅಲ್ಲಿ ನಿಂತಿದ್ದಾನಲ್ಲ ಸೂರ್ಯ, ಅವನೇನಾದ್ರೂ ಒಪ್ಪಿಕೊಂಡ್ರೆ ಈ ಸಂಬಂಧ ಓಕೆ ಅಂತ. ನಾನು ಈ ಮನೆಯಲ್ಲಿ ಒಬ್ಬ ವ್ಯಕ್ತಿ ಅಷ್ಟೇ, ನೀನು ಅವರು ಏನೇ ಹೇಳಿದ್ರೂ ಕೂಡ ಆ ವ್ಯಕ್ತಿ ಅವರು ಹೇಳಿದ್ರೆ ಈ ಮದುವೆ ನಡೆದಂಗೆ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಅದಕ್ಕೆ ಆ ವ್ಯಕ್ತಿ ಹೇಳ್ತಾರೆ, ಓ ಬಾಮೈದ ಅವರು ಹೇಳ್ಬೇಕಾ, ಸರಿ ಅಂತ ಹೇಳಿ ಈ ಕಡೆ ತಿರುಗೋ ಅಷ್ಟರಲ್ಲಿ ಸೂರ್ಯ ಬಂದು ಈ ಕಡೆ ಆ ವ್ಯಕ್ತಿನ ಎಳೆದುಬಿಟ್ಟು ಸೂರ್ಯ ಹೇಳ್ತಾನೆ, ಅವರು ಯಾರು ಅಂತ ಗೊತ್ತೇನೋ ನಿನಗೆ, ಯಾಕೋ ಈ ತರ ಎಲ್ಲ ಮಾತಾಡ್ತಿದ್ದೀಯಾ ಅಂತ ಹೇಳಿದಾಗ, ಯಾರು ಅವರು ಅಂತ ಆ ವ್ಯಕ್ತಿ ಹೇಳ್ತಾನೆ, ಅವರು ನನ್ನ ಹೆಂಡತಿ ಆಯ್ತಾ ಅಂತ ಹೇಳಿದಾಗ, ಕೊರಳಲ್ಲಿ ತಾಳಿ ನೋಡು, ಅಷ್ಟು ಗೊತ್ತಾಗಲ್ವ ನಿನಗೆ ಅಂದಾಗ, ಸಾರಿ ಅಣ್ಣ, ನಾನು ನೋಡಲಿಲ್ಲ, ಸಾರಿ ಸಿಸ್ಟರ್ ಅಂತ ಹೇಳಿ ಮತ್ತೆ ಮೀನಾಗೆ ಸಾರಿ ಕೇಳ್ತಾನೆ. ನೋಡು, ನಾನು ಈ ತರ ಅಂತಿತ್ತು ಅನ್ಕೊಂಡಿದ್ರೆ ನಾನು ಐಡಿಯಾನ ಕೊಡ್ತಾ ಇರ್ಲಿಲ್ಲ, ನಾನು ಬೇರೆ ಯಾರೂ ಅನ್ಕೊಂಡಿದ್ದೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳಿದಾಗ, ಸಾರಿ ಅಣ್ಣ ಸಾರಿ ಅಂತ ಹೇಳಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಹೋದಾದ ಮೇಲೆ ತಟ್ಟೆ, ಹೂ ತಟ್ಟೆ ಎಲ್ಲ ತಗೊಂಡು ಹೋಗ್ತಾನೆ. ಸರಿ ಅಂತ ಹೇಳಿ ಈ ಕಡೆ ಅಂದ್ರೆ ಶ್ರುತಿ ಹೇಳ್ತಾಳೆ, ನೋಡಿ ಇಲ್ಲಿ ನೀನು ಇನ್ನೂ ಫೋಟೋ ಶೂಟ್ ಮಾಡಿಸಿ ನಾವು ಫೋಟೋ ಅಪ್ಲೋಡ್ ಮಾಡಿದ್ವಲ್ಲ ವಿಡಿಯೋಗೆ ಏನೇನು ಕಮೆಂಟ್ ಬಂದಿದೆ ನೋಡಿ ಇಲ್ಲಿ ಅಂತ ಹೇಳಿ ತೋರಿಸ್ತಾ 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 ನಿಂತಿರ್ತಾಳೆ. ಸೂರ್ಯ ಹೇಳ್ತಾನೆ, ತೋರ್ಸಿ ಅಂತ ಹೇಳಿದಾಗ, ಯಾಕೆ ಎಲ್ಲರಿಗೂ ಹೆಲ್ಪ್ ಮಾಡಕ್ಕ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಸರಿ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರುವಾಗ ಈ ಕಡೆ ಮೀನಾ ಮತ್ತೆ ಶ್ರುತಿ ಇಬ್ಬರೂ ಕೂಡ ನಗ್ತಾ ಇರ್ತಾರೆ. ಅದೇ ಟೈಮಲ್ಲಿ ಶಾಂತಿ ಬರ್ತಾಳೆ. ಶಾಂತಿ ಬಂದು ಮೀನಾಗೆ ಮತ್ತೆ ಶ್ರುತಿಗೆ ನೋಡ್ಬಿಟ್ಟು, ಏನು ಇಬ್ಬರು ಜಗಳ ಆಡಿದ್ರಲ್ಲ, ಈಗೇನು ಈ ತರ ನಕ್ಕೊಂಡು ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ ಈ ಕಡೆ ಶ್ರುತಿ ಹೇಳ್ತಾಳೆ, ಇಲ್ಲ ಅತ್ತೆ, ನೀವು ಇದು ಕಸ್ತೂರಿ ಆಂಟಿ ಮನೆಗೆ ಹೋಗಿದ್ರಲ್ಲ, ಅವಾಗ ಇಬ್ಬರು ಕಾಂಪ್ರಮೈಸ್ ಆಗಿ ಇದ್ದೀವಿ ಅಂತ ಹೇಳಿ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಅತ್ತೆ, ಅವಳು ಸಾರಿ ಬಂದು ಕೇಳಿದ್ರು, ಹಾಗಾಗಿ ನಾನು ಒಪ್ಪಿಕೊಂಡೆ ಅಂತ ಹೇಳಿದಾಗ, ಏನು ಸಾರಿ ಕೇಳಿದ ತಕ್ಷಣ ಒಪ್ಪಿಕೊಳ್ಳೋದಾ ಅಂತ ಹೇಳಿ ಈ ಕಡೆ ಹೇಳ್ತಾಳೆ ಶಾಂತಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಯಾಕೆ ನೀವು ಕಸ್ತೂರಿ ಆಂಟಿ ಮನೆಗೆ ಹೋದ ಮೇಲೆ ಎಲ್ಲ ಜಗಳಗಳೇ ನಡೆಯುತ್ತಲ್ವಾ, ಅವಾಗ ನೀವು ಕೇಸ್ ವಾಪಸ್ ತಗೊಂಡಿದ್ರು ತಾನೆ? ಈಗ ಎಲ್ಲ ಸರಿಯಾಯ್ತು ತಾನೆ? ಹೌದು, ನಾವು ಒಂದೇ ಮನೆಯಲ್ಲಿ ಇದ್ದೀವಿ, ಎಷ್ಟು ದಿನ ಅಂತ ನಾವು ದೂರ ಇರೋದು ಅಲ್ವಾ ಹೇಳಿ ನೀವೇ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶ್ರುತಿ, ಶಾಂತಿ, ನೀನು ಅವಳು ಸರಿ ಇಲ್ಲ, ಏನಾದ್ರೂ ಒಂದು ಮತ್ತೆ ಅವಳು ಕಿತಾಪತಿ ಮಾಡೇ ಮಾಡ್ತಾಳೆ ಅಂತ ಹೇಳಿದಾಗ, ನೀವೇನಾದ್ರೂ ಮಾಡ್ಕೊಳ್ಳಿ, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ರೂಮಿಗೆ ಹೋಗ್ತಾಳೆ ಶಾಂತಿ. ಶಾಂತಿ ಹೋದ ಮೇಲೆ ಈ ಕಡೆ ಶ್ರುತಿ ಮತ್ತೆ ಮೀನಾ ಇಬ್ಬರೂ ಕೂಡ ನಕ್ಕೊಂಡು ಖುಷಿ ಖುಷಿಯಾಗಿರ್ತಾರೆ. ಇನ್ನೊಂದು ಕಡೆ ಮನೋಜ ಮತ್ತೆ ರೋಹಿಣಿ ಇಬ್ಬರೂ ಕೂಡ ಸ್ವೀಟ್ ಬಾಕ್ಸ್ನ ತಂದು ಅಮ್ಮ ಅಮ್ಮ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಅತ್ತೆ ಅಂತ ರೋಹಿಣಿ ಕೂಗುವಾಗ ಈ ಕಡೆ ಶ್ರುತಿ ರವಿ ಅಂತ ಹೇಳಿ ಈ ಕಡೆ ಮನೋಜ ಕೂಗ್ತಾ ಇರ್ತಾನೆ. ಎಲ್ಲರೂ ಕೂಡ ಆಚೆ ಬಂದು ಏನಾಯ್ತು, ಯಾಕೆ ಈ ತರ ಕೂಗ್ತಾ ಇದ್ದೀರಾ ಅಂತ ಎಲ್ಲ ಕೇಳ್ತಾರೆ. ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಅಂತ ಹೇಳಿ ಕೂತ್ಕೊಂಡಾಗ ಎಲ್ಲರಿಗೂ ಸ್ವೀಟ್ ಅನಿಸ್ತಾರೆ. ಏನಾಯ್ತು, ಏನ್ ವಿಷಯ, ಇವತ್ತೇನು ನಿನ್ನ ಬರ್ತಡೇನಾ ಅಂತ ಕೇಳ್ದಾಗ, ಅಮ್ಮ ಇವತ್ತು ನನ್ನ ಬರ್ತಡೇನಾ, ಇಲ್ಲ ತಾನೆ ಅಂದಾಗ, ಮತ್ತೆ ಏನ್ ಸಮಾಚಾರ, ಏನ್ ರೋಹಿಣಿ ಸಮಾಚಾರ ಅಂದಾಗ ಅವರ ಹತ್ರಾನೇ ಕೇಳಿ ಅತ್ತೆ ಅಂತ ಹೇಳಿ ಕೇಳ್ತಾರೆ. ಅಮ್ಮ, ಅದೇ ನಮ್ಮ ಗುಪ್ತ ಸರ್ ಇದ್ದಾರಲ್ಲ, ಅವರು ನನಗೆ ಪ್ರಾಫಿಟ್ ಅವರಿಗೆ ಡೀಲರ್ಸ್ನ ಕಾಂಟ್ಯಾಕ್ಟ್ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನನಗೆ ಬಂದಿರೋ ಪ್ರಾಫಿಟ್ 10 ಲಕ್ಷ ಅಮ್ಮ ಅಂತ ಹೇಳಿ ಈ ಕಡೆ ಹೇಳಿದಾಗ, ನೋಡಿದ್ರಾ ನೋಡಿದ್ರಾ, ನಮ್ಮ ಮನೋಜ ಟಾಪ್ ಅಲ್ಲಿ ಬರ್ತಾರೆ ಅಂದೆ, ಬಂದ ಬಂದ ಅಂತ ಹೇಳಿ ಹೇಳಿದಾಗ, ಹೌದು ಹೌದು, ಹೋಗಿ ಪೆಂಗೆ ಹೋಗಿ ಆ ಜಿಂಕೆ ಪಾರ್ಕ್ ಅಲ್ಲಿ ಮಲಗಿ ಮಲಗೆ ಬರ್ತಾ ಇದ್ನಲ್ಲ ಆ ಥರ ಏನಾದ್ರೂ ಸುಳುಗಿಳಿ ಹೇಳ್ತಾ ಇದ್ದ ನೋಡಿ ಅಂತ ಹೇಳಿ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಸೂರ್ಯ ಸುಮ್ಮನಿರು, ಪದೇ ಪದೇ ನೀನು ಈ ತರನೇ ಮಾತಾಡಬೇಡ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾರೆ, ನೋಡಿ ಸೂರ್ಯ ಅವರೇ, ನೀವು ಅವಾಗೆಲ್ಲ ಅವಮಾನ ಮಾಡಿದ್ರೆ ನಾವು ಸಹಿಸಿಕೊಂಡಿದ್ದೀವಿ, ಈಗಲೂ ಬಿಸ್ನೆಸ್ ಮ್ಯಾನ್ ಆದಮೇಲೆ ನೀವು ಅವಮಾನ ಮಾಡಿದ್ರೆ ಯಾರು ಸಹಿಸಿಕೊಳ್ಳಲ್ಲ, ಸುಮ್ಮನೆ ಇರ್ತೀರಾ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಹೇಳ್ತಾರೆ, ಸುಮ್ಮನಿರಮ್ಮ ರೋಹಿಣಿ, ಮೊದಲೇ ಎಲ್ಲರೂ ಹೊಟ್ಟೆ ಕಿಚ್ಚು ಪಟ್ಟು ಹೊಟ್ಟೆ ಕಿಚ್ಚು ಪಟ್ಟಿದ್ರಿಂದನೇ ಈ ತರ ಮಾತಾಡ್ತಾ ಇರೋದು, ಅದಕ್ಕೆಲ್ಲ ತಲೆ ಕೆಡಿಸಿಕೋಬಾರದು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಸೂರ್ಯ, ಅಲ್ಲಮ್ಮ ಅವನು ಮಾತ್ರನಾ, ಅಷ್ಟೇನಾ, ನಾವು ಬೆಳೆಯೋದು ಬೇಡವಾ ಅಂತ ಹೇಳಿದಾಗ, ನೀನು ಬೆಳಿತೀಯಾ ಬಿಡಪ್ಪ ಅಂತ ಹೇಳಿ, ನೀನು ಹೋಟೆಲ್ ಒಂದು ದೊಡ್ಡ ರೆಸ್ಟೋರೆಂಟ್ ಮಾಡ್ತೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಮನೋಜ ತುಂಬಾನೇ ಬೆಳೀತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಹೌದು ಹೌದು, ಬೆಳಿತಾರೆ ಬೆಳಿತಾರೆ ಅಂತ ಹೇಳಿ ಹೇಳಿದಾಗ, ಇವನು ಇವನು ಬರೇ ಇದೆ ಕೆಲಸಗಳು ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಮನೋಜ ಹೇಳ್ತಾನೆ, ಇಷ್ಟೇ ಅಲ್ಲಪ್ಪ, ನೋಡಿ ಇಲ್ಲಿ ನಾನು ಏನೇನು ತಂದಿದ್ದೀನಿ ಅಂತ ಹೇಳಿ ತೆಗಿತಾನೆ. ತೆಗೆದಾದ ಮೇಲೆ ಆ ಶಾಂತಿಗೆ ಎರಡು ಬಳೆ ಕೊಟ್ಟುಬಿಟ್ಟು, ಅಮ್ಮ ನಿನಗೋಸ್ಕರ ಬಂಗಾರದ ಬಳೆ ತಗೋಳಮ್ಮ ಅಂತ ಹೇಳಿದಾಗ ಈ ಕಡೆ ಖುಷಿಯಿಂದ ಶಾಂತಿ, ನನಗೇನು ಮನೋಜ, ನಿಜವಾಗ್ಲೂನೂ ನನಗೇನು, ಅಯ್ಯೋ ತುಂಬಾ ಚೆನ್ನಾಗಿದೆ ಕಣೋ, ಈ ತರ ನಮ್ಮಪ್ಪ ಕೊಡಿಸ್ತಾ ಇದ್ರು, ಅದು ಆದ ಮೇಲೆ ನನಗೆ ಯಾರೂ ಕೊಡಿಸಿರಲಿಲ್ಲ, ಈಗ ನೀನು ಕೊಡಿಸಿದ್ದೀಯಾ, ತುಂಬಾ ಚೆನ್ನಾಗಿದೆ ಕಣೋ ಅಂತ ಹೇಳಿ ಕೈಗೆ ರೋಹಿಣಿ ನಾನೇ ಹಾಕ್ತೀನಿ ಅಂತ ಕೊಡಿ ಅಂತ ಹೇಳಿ ಹಾಕ್ತಾಳೆ. ತುಂಬಾ ಚೆನ್ನಾಗಿ ಕಾಣಿಸಿದೆ ಕೈಯಲ್ಲಿ ಅಂತ ಹೇಳಿದಾಗ ಅಮ್ಮ ಹಾಗೆ ನಾನು ರೋಹಿಣಿಗೆ ಒಂದು ಮಾಂಗಲ್ಯ ಚೈನ್ ಕೊಡಿಸ್ತೆ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ, ಅಲ್ಲ ಕಣೋ ಅಪ್ಪಂಗೆ ಏನೂ ತಂದಿಲ್ವಾ ಅಂತ ಹೇಳಿ ಸೂರ್ಯ ಕೇಳ್ದಾಗ ಅಪ್ಪಂಗೂ ತಗೋ ಅಪ್ಪ ಬಟ್ಟೆ ತಗೊಂಡು ಬಂದಿದ್ದೀನಿ ಅಂತ ಹೇಳಿ ಕೊಡ್ತಾನೆ. ಅಲ್ಲ, ಅಮ್ಮನಿಗೆಲ್ಲ ಬಂಗಾರ ಕೊಟ್ಟು ನೀನು ಅಪ್ಪನಿಗೆ ಮಾತ್ರ ಬಟ್ಟೆ ಕೊಡಿಸಿದ್ದೀಯಾ ಅಂತ ಹೇಳಿದಾಗ ಸೂರ್ಯ, ನೀನು ಸುಮ್ಮನಿರು, ನಾನು ಬಂಗಾರ ಹಾಕೊಂಡು ಎಲ್ಲಿಗೆ ಹೋಗ್ಲಿ, ಕೆಲಸಕ್ಕೆಲ್ಲ ಹೋದಾಗ ಅವೆಲ್ಲ ಹಾಕೊಂಡು ಹೋಗಕ್ಕೆ ಆಗುತ್ತಾ ಅಂತ ಹೇಳಿ ಹೇಳ್ತಾರೆ. ಸರಿ ಅಪ್ಪ, ನಾನು ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದಾಗ ಏನಪ್ಪಾ ಅದು ಅಂತ ಹೇಳಿ ಕೇಳ್ತಾರೆ. ಅಪ್ಪ, ನಾನೊಂದು ಬಂಗಲಾ ತಗೋಬೇಕು ಅಂತಿದೀನಿ ಅಂತ ಹೇಳಿದಾಗ ಶಾಂತಿ ಅಂತೂ ಕೂತ್ಕೊಂಡಿರೋಳು ಎದ್ದು ನಿಂತ್ಕೊಂಡಳು. ಏನು ಹೇಳ್ತಾ ಇದೀಯಾ ಮನೋಜ, ನಿಜವಾಗ್ಲೂನು ನಿಜವಾಗ್ಲೂನು ಅಂತ ಹೇಳಿದಾಗ ಹೌದಮ್ಮ, ನಾವು ನಾಳೆನೇ ನೋಡಕ್ಕೆ ಹೋಗೋಣ ಅಂತ ಹೇಳಿದಾಗ ಶಾಂತಿ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾಳೆ. ಈ ಕಡೆ ಮನೋಜನ ಕರೆದು ಅಪ್ಪಿಕೊಂಡು ಈ ಕಡೆ ಎಲ್ಲ ಮುದ್ದಾಡಿ, ನಿಜವಾಗ್ಲೂ ಮನೋಜ, ನೀನು ಈ ತರ ನನಗೆ ಇರ್ತೀಯಾ ಅಂತ, ಈ ತರ ನೀನು ಬೆಳಿತಿ ಅಂತ ನನಗೆ ಗೊತ್ತು, ನೀನು ಈ ತರ ಇರ್ತೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಹೇಳಿ ಇದು ಮಾಡ್ತಾಳೆ. ಯಾವಾಗಪ್ಪ ನಾಳೆ ಆಗುತ್ತೆ, ಯಾವಾಗ ನೋಡಕ್ಕೆ ಹೋಗೋಣ ಅಂತ ಹೇಳಿ ಹೇಳಿದಾಗ ಈ ಕಡೆ ಮನೋಜನಗೂ ಮತ್ತೆ ರೋಹಿಣಿಗೂ ಇಬ್ಬರಿಗೂ ಕೂಡ ಇಟ್ಕೊಂಡು ನನ್ನ ಆಸೆ ಪೂರೈಸಿದ್ರಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳಿ ಶಾಂತಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಗಾಗಿ ಕಾಯ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.